ನಮ್ಮ ಭಾರತ ಸರ್ಕಾರ ಸೊ ಪರಿಶಿಷ್ಟ ವರ್ಗ ಅಂದರೆ ಎಸ್ ಟಿ ಜನಾಂಗಕ್ಕೆ ಸೊ ಅಂಗನವಾಡಿಗಳಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡ್ತಾಯಿದೆ. ಅಂದರೆ ಬ್ಲಡ್ ಚೆಕ್ ಮಾಡಿ ಸೊ ಅವರ ಒಂದು ಆ ಒಂದು ಬ್ಲಡ್ನ ಒಂದು ಗುಣಮಟ್ಟ ಯಾವ ತರಹದಲ್ಲಿದೆ ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಸೊ ಈ ಸಂಬಂಧಿತ ಹೆಚ್ಚಿನ ವಿವರಗಳನ್ನು ನಾವು ಪಡೆದುಕೊಳ್ಳೋಣ. ಸೊ ಇದು ಈಗಾಗಲೇ ನಮ್ಮ ಚಾಮರಾಜನಗರ ಜಿಲ್ಲೆ, ಮೈಸೂರು ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಆ, ಪ್ರಗತಿಯಲ್ಲಿದೆ. ಸೊ ಇದರ ಒಂದು ಸಂಬಂಧಿತ ಸಾಕಷ್ಟು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.
ಶೇರ್ ಮಾಡಿದ್ರೆ
ಬರಿಸವಾ ಮಾಡಿಸ್ಕೊಂಡು ನಿಂದು ಆಧಾರ್ ಕಾರ್ಡ್ ಎತ್ಕೊಳ್ಬೇಕಾಯ್ತು ತಮಿಳ್ನಾಡ್ಲಿತ್ತ.
ಇದು ಏನ್ ವಿಷಯ ಅಂತಂದ್ರೆ, ನಿಮ್ಮೂರಿಗೆ ಇಲ್ಲಿ ರಕ್ತ ಪರೀಕ್ಷೆ ಮಾಡಕ್ ಬಂದಿದ್ದಾರೆ, ಹೌದಾ? ರಕ್ತ ಪರೀಕ್ಷೆ ಯಾರು ಮಾಡ್ತಾರಂದ್ರೆ ನಮ್ಮ ಆರೋಗ್ಯ ಇಲಾಖೆ, ನಿಮ್ಮ ಕೌದಳ್ಳಿ ಸೆಂಟರ್ ಅವರ ರಕ್ತ ಪರೀಕ್ಷೆ ಮಾಡ್ತಾರೆ. ಏನ್ ರಕ್ತ ಪರೀಕ್ಷೆ ಮಾಡ್ತಾರೆ ಅಂತಂದ್ರೆ, ಐದು ವರ್ಷದಿಂದ ನಲವತ್ತು ವರ್ಷದವರೆಗೆ ರಕ್ತ ಪರೀಕ್ಷೆ ಮಾಡ್ತಾರೆ. ಏನ್ ರಕ್ತ ಪರೀಕ್ಷೆ ಅಂದ್ರೆ, ಈ ಸಿಕ್ಕಲ್ ಸೆಲ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಕುಡುಗೋಲ್ ರೋಗ ಅಂತ ಕರೀತಾರೆ. ಏನ್ ಕುಡುಗೋಲ್ ರೋಗ? ಯಾಕೆ ಕುಡುಗೋಲಪ್ಪ ಅಂತಾರೆ? ಕುಡುಗೋಲ್ ಅಂದ್ರೆ ಏನಪ್ಪ ಅಂದ್ರೆ, ಈ ರಕ್ತ ಅದಲ್ಲ ನಮ್ಮ ದೇಹದಲ್ಲಿ, ಈ ರಕ್ತ ಗುಂಡಾಕಾರವಾಗಿ ಇರ್ಬೇಕು ಚಲನೆ ಮಾಡಕ್ಕೆ. ಅದೇನಾಗತ್ತೆ, ಸಿಕ್ಕಲ್ ಸೆಲ್ ಅನಿಮಿಯಾ ಅಂತ ಆಯ್ತು ಅಂದ್ರೆ ಆ ರಕ್ತ ಗುಂಡಾಗಿರೋ ರಕ್ತ ಹಿಂಗ ಕುಡುಗೋಲ್ ತರ ಆಗ್ಬಿಡ್ತದೆ. ಅವಾಗೇನಾಯ್ತು, ಈ ನರದಲ್ಲಿ ಅದು ಸಂಚಾರ ಆಗೋದಿಲ್ಲ. ಸಂಚಾರ ಯಾವಾಗ ಆಗೋದಿಲ್ಲ, ಆಕ್ಸಿಜನ್ ಅವ್ರಿಗೆ ಕೊರತೆ ಆಗುತ್ತೆ. ಕೊರತೆ ಆದ್ಮೇಲೆ ಬೇರೆ ಬೇರೆ ಕಾಯಿಲೆ ಬರ್ತದೆ. ಸೊ ಅದನ್ನ ಪ್ರಾಥಮಿಕವಾಗಿ ಗುರುತಿಸಿ ಅವ್ರಿಗೆ ಔಷಧಿ ಕೊಟ್ಟು ಅವ್ರಿಗೆ ಉಪಚಾರ ಮಾಡಿ ಅವರ ನಾರ್ಮಲ್ ಲೈಫ್ ಹೇಗಿದೆಯೋ, ದಿನನಿತ್ಯದ ಜೀವನ ಯಾವ ಥರ ಇದೆಯೋ ಆ ಥರ ಜೀವನನ ಮಾಡಬೇಕು ಅಂತೇಳಿ ಈ ಥರದ್ದು ಕಾರ್ಯಕ್ರಮಗಳನ್ನ ಮಾಡ್ತಾರೆ. ನೀವೇನ್ ಮಾಡ್ಬೇಕು, ನೀವು ರಕ್ತ ಪರೀಕ್ಷೆ ಮಾಡಿಸ್ಕೋಬೇಕು. ಅದಲ್ಲದೆ ಇದನ್ನ ನಾಲ್ಕು ಜನ ಕೇಳಿ ಸಂಘಟನೆ ಮಾಡಿ ಕೊಡ್ಬೇಕು ಅವ್ರಿಗೆ. ಇದರಿಂದ ಎದುರ್ಕೊಳ್ಳೋದಾಗಲಿ ನಿಮಗೆ ತೊಂದರೆ ಆಗೋದಿಲ್ಲ ಆಗೋದಿಲ್ಲ. ನೀವು ಅಕ್ಕಪಕ್ಕದ ಮನೆಗೆ ಹೇಳಿ ಕಳಿಸ್ಕೊಡ್ಬೇಕು. ನಾಳೆನೂ ಇರ್ತಾರೆ ಇಲ್ಲಿ, ಎಷ್ಟು ಜನರು ಇದ್ದಾರೋ ಅಷ್ಟು ಜನರು ನೀವು ರಕ್ತ ಪರೀಕ್ಷೆಗೆ ಒಳಗಾಗ್ಬೇಕು. ಆಗ್ತೀರಾ? ಧೈರ್ಯವಾಗಿದ್ರೆ ಮಾತಾಡ್ತೀರ ನೀವು ಮಾಡಿ ಎಲ್ಲರಿಗೆ.
ಹೊಟ್ಟೆ ಹೊಟ್ಟೆ ಕೂಸ್ಕಿದ್ರೆ
ಹಾ, ಅಷ್ಟೇ ನೋಡಲಿ.
ಚುಚ್ಚು
ನೋಡು, ನೋಡಿದೆ, ಹೇಳ್ಕೋಬೇಕು, ಭಯ ಪಡ್ಬಾರ್ದು ನೀವು, ಆಯ್ತಾ? Okay, thank you very much.
Four
ಬಂಧುಗಳೇ, ಏನು ಈ ಒಂದು ಆರೋಗ್ಯ ಶಿಬಿರವನ್ನು ಕುರಿತು ನಮ್ಮ ರಾಘವೇಂದ್ರ ಸರ್ ಅವರು ಅವರ ಒಂದೆರಡು ಮಾಹಿತಿಗಳನ್ನು ನೀಡ್ತಾರೆ. ದಯವಿಟ್ಟು ನಮ್ಮ ಚಾಮರಾಜನಗರ ಜಿಲ್ಲೆ, ಮೈಸೂರು, ಕೊಡಗು ಜಿಲ್ಲೆಯಾದ್ಯಂತ ಪರಿಶಿಷ್ಟ ವರ್ಗ ಅಂದರೆ ಎಸ್ ಟಿ ಜನಾಂಗದವರು ಈ ಒಂದು ಆರೋಗ್ಯ ತಪಾಸಣೆಯ ಒಂದು ಸದುಪಯೋಗವನ್ನ ಪಡೆದುಕೊಳ್ಳತಕ್ಕದ್ದಂತ ಹೇಳ್ತಾ, ಸೊ ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಗುರುಗಳೇ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತೇಳಿ. ಈ ಕಾರ್ಯಕ್ರಮ ಏನಿದೆ ಸಿಕ್ಕಲ್ ಸೆಲ್ ಅನಿಮಿಯಾ ಇದರ ತಪಾಸಣಾ ಶಿಬಿರಗಳೇನಿದೆ, ಇದು ಮೂರು ಜಿಲ್ಲೆಗಳಲ್ಲಿ ನಡೀತಾ ಇದೆ. ಅದು ಕೊಡಗು, ಮೈಸೂರು ಮತ್ತು ಚಾಮರಾಜನಗರದಲ್ಲಿ. ಈ ಕಾರ್ಯಕ್ರಮ ಒಂದು ಭಾರತ ಸರ್ಕಾರದ ಕಾರ್ಯಕ್ರಮ ಆಗಿದೆ. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸರ್ಕಾರ ನ್ಯಾಷನಲ್ ಹೆಲ್ತ್ ಮಿಷನ್ ಅವರ ಅಡಿಯಲ್ಲಿ, ಹಾಗೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅವರ ಸಹಯೋಗದೊಂದಿಗೆ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇವರ ಒಂದು ನೆರವಿನೊಂದಿಗೆ ಕಾರ್ಯಕ್ರಮ ಜರುಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಐದರಿಂದ ನಲವತ್ತು ವರ್ಷ ಒಳಪಟ್ಟ ಏನು ಶೆಡ್ಯೂಲ್ಡ್ ಟ್ರೈಬ್ಸ್ ಪರಿಶಿಷ್ಟ ವರ್ಗಗಳಿದ್ದಾವೆ, ಆ ಜಾತಿಗಳಿಗೆ ಒಂದು ರಕ್ತ ಪರೀಕ್ಷೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಈ ರಕ್ತ ಪರೀಕ್ಷೆ ಮಾಡೋದು ಯಾಕೆ ಅಂತಂದ್ರೆ, ಇದರಲ್ಲಿ ಕಂಡು ಹಿಡಿಯಲ್ಪಟ್ಟ ಅಥವಾ ಗುರುತಿಸಲ್ಪಟ್ಟ ಸಿಕಲ್ ಸೆಲ್ ಡಿಸೀಸ್ ಅಥವಾ ಟ್ರೈಟ್ ಅಂತ ಕರಿತೀವಿ, ಅಂತ ಜನರಿಗೆ ಅವರಿಗೆ ನಾವು ಔಷಧೋಪಚಾರ ಮಾಡ್ತಕ್ಕಂಥದ್ದಾಗಿರ್ಬೋದು, ಆಪ್ತ ಸಮಾಲೋಚನೆ ಮಾಡಿರ್ತಕ್ಕಂಥ ಆಗಿರ್ಬೋದು, ಅಥವಾ ಅಂತ ಕಂಡು ಹಿಡಿದಂತ ಕಾಯಿಲೆಯ ಜನರಿಗೆ ಸಾಮಾಜಿಕ ಭದ್ರತಾ ಯೋಜನೆಗಳನ್ನ ತಂದುಕೊಡಂತಾಗಿರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ಪ್ರಾಜೆಕ್ಟ್ ಚಂದನ ಅಂತಕ್ಕಂಥ ಒಂದು ಅಡಿಯಲ್ಲಿ ಆಗ್ತದೆ. ಸೊ ಹಾಗಾಗಿ ನಮ್ಮೆಲ್ಲ ಚಾಮರಾಜನಗರ, ಕೊಡಗು ಮತ್ತು ಮೈಸೂರು ಜಿಲ್ಲೆಗಳಲ್ಲಿ ಈ ಪ್ರಾಜೆಕ್ಟ್ ಚಂದನ ಯೋಜನೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಯೋಜನೆಯನ್ನ ಆಯಾ ಪಿ ಎಸ್ ಸಿಯ ಸಿ ಎಚ್ ಒಗಳು ಇದರ ರಕ್ತ ತಪಾಸಣೆಯನ್ನು ಮಾಡ್ತಾರೆ. ಇದರ ಸದುಪಯೋಗವನ್ನ ಪಡ್ಕೋಬೇಕಂತೇಳಿ ನಾನು ಆ ಮೂರು ಜಿಲ್ಲೆಯ ಎಲ್ಲ ಜನರ ಪರವಾಗಿ ನಾನು ಕೇಳ್ಕೊಳ್ತಿದ್ದೀನಿ. ನಮಸ್ಕಾರ.
Thank you sir, thank you. ಹಾಂ, ಹೇಳಿ ಸರ್.
ಇದು ಏನು ಎಚ್ ಪಿ ಎಸ್ ಡಿವೈಸ್ ಇದೆ, ಇದು ಒಂದು ವಿಶೇಷವಾದ ಒಂದು ಉಪಕರಣ ಆಗಿದೆ. ಈ ಉಪಕರಣದಲ್ಲಿ ನಾವು ಏನು ನಾವು ಬ್ಲಡ್ ಸ್ಯಾಂಪಲ್ ಮಾಡಿದೀವಿ, ಇದನ್ನ ಹದಿನೈದು ನಿಮಿಷಗಳ ಕಾಲಾವಧಿಯೊಳಗಡೆ ಇದನ್ನ ನಾವು ಈ ಮಿಷನ್ನಲ್ಲಿ ಕುವೆಟ್ಟಲ್ಲಿ ಇಟ್ಟು ಚೆಕ್ ಮಾಡಿ ಅದರ ಏನು ರಿಸಲ್ಟ್ ಇದೆ, ಫಲಿತಾಂಶ ಇದೆ, ಅದನ್ನು ಪಡೆದು ಆ ಪಡೆದ ನಂತರ ಅವರಿಗೆ ನಾವು ಮುಂದಿನ ಔಷಧೋಪಚಾರ ಮತ್ತು ಸಮಾಲೋಚನೆ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ತಿದ್ದೇವೆ.
ಏನೇ ಏನಾದರೂ ಸಮಸ್ಯೆ ಇದ್ರೆ ಅವ್ರಿಗೆ ಏನು ಸರ್ ಏನು ಕೊಡ್ತೀರಾ?
ಔಷಧೋಪಚಾರ ಇದೆ ಅವ್ರಿಗೆ, ರಕ್ತ ಪರೀಕ್ಷೆ ಆ ಅಲ್ಲಿ ನಮ್ಗೆ ಸಂಬಂಧಪಟ್ಟಂತ ಏನು ಪಿ ಎಸ್ ಸಿಗಳಿದೆ ಅಲ್ಲಿ ಇರ್ತಕ್ಕಂಥ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಸಿಬ್ಬಂದಿಗಳು ಅವರು ಮಾಹಿತಿಯನ್ನ ಕೊಡ್ತಾರೆ.
ಔಷಧೋಪಚಾರ. ಹಾಂ, ಅಲ್ಲ ಅವ್ರು ಎಲ್ಲಾರು ಬರಬೇಕಾ ಇಲ್ಲ? ಹೌದು ಹೌದು. ಹಾಂ ಹಾಂ ಹಾಂ
ಔಷಧೋಪಚಾರ ಆಗಿರ್ಬೋದು ಅಥವಾ ಅವ್ರಿಗೆ ಆಪ್ತ ಸಮಾಲೋಚನೆ ಆಗಿರ್ಬೋದು, ಎಲ್ಲ ತರದ ಮಾಹಿತಿಗಳು ಅಲ್ಲಿ ಸಿಗ್ತದೆ.
ಹಾಂ,
ಇವ್ರು ನಾವು ಅನುಸರಣೆ ಮಾಡ್ತೀವಿ, ಫಾಲೋ ಅಪ್ ಮಾಡ್ತೀವಿ.
ಖಂಡಿತ ಖಂಡಿತ.
ಈ ಒಂದು ಆರೋಗ್ಯ ತಪಾಸಣೆಯ ಶಿಬಿರ ಸಂಬಂಧಿತ ಮಾಹಿತಿಯನ್ನು ನಮ್ಮ ನಾಗರಾಜ್ ಸರ್ ಅವರು ಸಂಪೂರ್ಣವಾಗಿ ನೀಡಿರ್ತಾರೆ. ದಯಮಾಡಿ ನಮ್ಮ ಎಲ್ಲೆಲ್ಲಿ ಎಸ್ ಟಿ ಜನಾಂಗ, ಪರಿಶಿಷ್ಟ ವರ್ಗ ಜನಾಂಗದವರು ಎಲ್ಲೆಲ್ಲಿದ್ದೀರಾ, ದಯವಿಟ್ಟು ಪ್ರತಿಯೊಬ್ಬರು ಈ ಥರ ಒಂದು ಆಶಾ ಕಾರ್ಯಕರ್ತೆಯರ ಒಂದು ಸಹಕಾರದೊಂದಿಗೆ ತಾವು ಆರೋಗ್ಯ ಈ ಒಂದು ಭಾರತ ಸರ್ಕಾರದ ಆರೋಗ್ಯ ಶಿಬಿರ ಕೇಂದ್ರಕ್ಕೆ ಭೇಟಿಯನ್ನು ನೀಡಿ. ಸೊ ನಿಮ್ಮ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಒಂದು ಶಿಬಿರವನ್ನು ಆಯೋಜಿಸ್ತಾರೆ. ಸೊ ಆಶಾ ಕಾರ್ಯಕರ್ತೆಯರು ನಿಮ್ಮ ಮನೆಗಳಿಗೆ ಬಂದು ವಿಷಯವನ್ನು ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾರೆ. ದಯವಿಟ್ಟು ಇದರ ಒಂದು ಸದುಪಯೋಗವನ್ನು ನಮ್ಮ ಎಸ್ ಟಿ ಜನಾಂಗದವರು ಪಡೆದುಕೊಳ್ಳಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ದೂರವಾಣಿ ಸಂಖ್ಯೆಯನ್ನು ಸಹ ಅಳವಡಿಸಿದ್ದಾರೆ. ಸೊ ಇಲ್ಲಿ ಕರೆಯನ್ನು ಸಹ ಮಾಡ್ಬೋದು.
ಸಹಾಯವಾಣಿ ಸಹಾಯವಾಣಿ ಎಸ್ ಸಹಾಯವಾಣಿ ಸಹಾಯವಾಣಿ.
ಮಾಡ್ಬೋದಾ? ಮಾಡ್ಬೋದು ತಾನೆ ಸರ್? ಓಕೆ. ಹ್ಞೂ,
ಆಮೇಲೆ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅದರ ಸಹ.
ಎಲ್ಲ ಎಲ್ಲ ತಗೊಂಡಿದ್ದೀನಿ ಬಿಡಿ ಸರ್.